Cheluvarayswamy ಅವರು ಹೇಳ್ತಾರೆ Kumaraswamy ಅವರು ಇರ್ಬೋದು ಅಂತೇಳಿ ಆರೋಪ ಮಾಡ್ತಾರೆ.
ಅಂದ್ರೆ ಪೆಂಡ್ರೈವ್ ಹಂಚಿಕೆ ಹಿಂದೆ ಅವ್ರದೇ ಕೈವಾಡ ಇದೆ.
ನೋಡಿ, ಈ ರೀತಿ ಇವತ್ತು ರಾಜ್ಯ ಸರ್ಕಾರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ಒಂದು ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಚೆಲುವಣ್ಣ ಅವರು. ಈ ರೀತಿ ಸುಮ್ಮನೆ ಏನೇನೋ ಅಪಪ್ರಚಾರಗಳು ಮಾಡ್ಕೊಂಡು ಆರೋಪಗಳು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಸೂಕ್ತ ಅಲ್ಲ. ಅವ್ರ ಕೈಲಿ ಸಹ ಸಿ ಬಿ ಐ ಕೊಡಿ. ಇಲ್ಲ ನಿಮಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ ಅಂದರೆ, ನಿಮಗೆ ಸ್ಟೇಟ್ ಇನ್ವೆಸ್ಟಿಗೇಷನ್ ಮೇಲೆ ನಂಬಿಕೆ ಇಲ್ಲ ಅಂದರೆ ಸೆಂಟ್ರಲ್ ಬ್ಯೂರೋಗೆ ಕೊಡಿ, ಸಿ ಬಿ ಐ ಕೊಡಿ, ಕೂಲಂಕುಷವಾಗಿ ತನಿಖೆ ಆಗಲಿ. ಇಲ್ಲ ನೀವು ಮಾಡೋದಿದ್ರೆ ಪಾರದರ್ಶಕವಾಗಿ ತನಿಖೆ ಮಾಡಿ, ಇಲ್ಲ ಅಂದರೆ ಸಿ ಬಿ ಐ ಕೈಗೆ ವರದಿ ಒಪ್ಪಿಸ್ಬಿಡಿ ಅಷ್ಟೇ, ತನಿಖೆ ಅವ್ರು ಮಾಡಲಿ.
ಸರ್, ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ಸಂತ್ರಸ್ತೊಬ್ಬರು ಲೆಟರ್ ಬರೆದಿದ್ದಾರೆ. ಅಂದ್ರೆ ಎದುರು ಎದುರಿಸಿ ಬೆದರಿಸಿ ಹೇಳಿಕೆ ತಗೊಂತಿದ್ದಾರೆ.
ದೂರ್ ಕೊಡಿಸ್ತಾ ಇದ್ದಾರೆ ಅಂತ ಪ್ರಜ್ವಲ್ ವಿರುದ್ಧ ಸರ್.
ಅದೇನೋ ಒಂದ್ ಕಡೆ ಅದು ಅನುಮಾನ.
ಹಾಂ,
ಬೇಕಂತಲೇ ಎಸ್ ಐ ಟಿ ಅಧಿಕಾರಿಗಳು ಬೆದರಿಕೆ ಹಾಕಿ ದೂರ್ ದೂರ್ ಕೊಡಿ ಅಂತ ಇದು ಒತ್ತಡ ಹಾಕ್ತಾ ಇದ್ದಾರೆ ಅಂತ
ಯಾರು ಒತ್ತಡ ಹಾಕ್ತಾ
ಸಂತ್ರ
ಸಂತ್ರಸ್ತೆಯರು.
ಇದ್ದಾರೆ ಅಂತ?
S I T S I T ಅವರು ಒತ್ತಡ ಹಾಕ್ತಾ ಇದ್ದಾರೆ ಅಂತ ಸರ್.
ಸಂತ್ರಸ್ತೆ ದೂರು ಕೊಟ್ಟಿರೋದು ರಾಷ್ಟ್ರೀಯ
ಎಸ್ ಐ ಟಿ ಅವರು ಒತ್ತಡ ಹಾಕ್ತಾ ಇದ್ದಾರೆ ಅಂತಕ್ಕಂಥದ್ದು ಸಂತ್ರಸ್ತೆಯವರು ಬಹುಶಃ ಇವತ್ತು ಬೆಳಗ್ಗೆ ನಾನು ನೋಡ್ತಾ ಇದ್ದೆ, ಗಮನಿಸಿದೆ. ಈ ರೀತಿ ಒಬ್ಬರ ಮೇಲೆ ಒತ್ತಡ ಹೇರ್ತಕ್ಕಂಥದ್ದು ಯಾವುದೋ ರಾಜಕೀಯದ ದುರುದ್ದೇಶಕ್ಕೋಸ್ಕರ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಹಾಗಾಗಿ ಅವರು ಸ್ವತಂತ್ರರಿದ್ದಾರೆ. ಸಂತ್ರಸ್ತೆಯರು ಅವ್ರಿಗಾಗಿರ್ತಕ್ಕಂಥ ನೋವು, ಅವ್ರ ಕುಟುಂಬಕ್ಕಾಗಿರ್ತಕ್ಕಂಥ ನೋವು, ಅವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ಒಂದು ರಕ್ಷಣೆ ಇವತ್ತು ರಾಜ್ಯ ಸರ್ಕಾರ ಕೊಡಲಿ ಅಂತಕ್ಕಂಥದ್ದು ನಾವು ಆಗ್ರಹಿಸ್ತೀವಿ ಅಷ್ಟೆ.
ಅಲ್ಲ, ಒತ್ತಡ ಹಾಕಿ ದೂರ್ ಕೊಡಿಸುವಂತದ್ದು ಯಾಕೆ ಅಂತ ಸರ್ ಮಹಿಳೆ?
ಹ್ಞೂ ಅಲ್ಲ, ಈಗ ರಮೇಶ್ ಅಣ್ಣ ಹೇಳ್ದಂಗೆ ಅದಕ್ಕೆ ಇವತ್ತು ಸಿ ಬಿ ಐ ಕೊಡಿ, ಇಲ್ಲ ವುಮೆನ್ಸ್ ನೀವು ಕಮಿಷನ್ಗೆ ಅಲ್ಲಿ ನೀವು ಸೆಂಟ್ರಲಲ್ಲಿ ಕೊಡ್ರಿ, ಸಿ ಬಿ ಐ ಕೊಡಿ, ಸೆಂಟ್ರಿಗೆ ಕೊಡಿ, ಕೂಲಂಕುಷವಾಗಿ ತನಿಖೆ ಆಗ್ತದೆ. ನಮಗೆ ಏನು ಸತ್ಯಾಸತ್ಯತೆ ಹೊರಗಡೆ ಬೀಳ್ತದೆ.
ಸರ್ ಚಲುವರಾಯ ಸರ್ Cheluvarayswamy ಹೇಳ್ತಾರೆ, ಈ ಪ್ರಕರಣ ಬೆಳಕಿಗೆ ಬಂದ್ಮೇಲೆ, ಈ ಈ ಪೆನ್ಡ್ರೈವ್ದು ಏನ್ ಗಲಾಟೆಗಳಾಯ್ತು, ಇದಾದ್ಮೇಲೆ ಪಕ್ಕದ ಮನೆ ಮದ್ವೆಗೆ ಹೋಗಕ್ ಆಗ್ತಾ ಇಲ್ಲ ನಿಮ್ ಕುಟುಂಬದವರು, ಜೊತೆ ಕೂತ್ಕೊಂಡು ಊಟ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಅಂದ್ರೆ ಮುಜುಗರ ತಂದಿದೆ ಸಾಕಷ್ಟು.
ಹಂಗಾರೆ ಈ ಮುಜುಗರ ತಗೊಬರ್ಲಿಕ್ಕೆ ಕಾರಣ ಯಾರು? ಅದನ್ನೇ ಹೇಳದ್ನಲ್ಲ, ಈ ಪ್ರಾರಂಭಿಕವಾಗಿ ಪೆನ್ಡ್ರೈವ್ ಹಂಚಿದ್ಯಾರು, ಇಷ್ಟು ಸಾವಿರ ಸಾವಿರ ಸಂಖ್ಯೆನಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ಯಾರು ಪೆನ್ಡ್ರೈವು? ಯಾಕೆ ಹೆಣ್ಮಕ್ಳ ಚಿತ್ರಗಳನ್ನ ಯಾಕೆ ತೋರಿಸಿದ್ರಿ? ಕನಿಷ್ಠ ಪಕ್ಷ ಬ್ಲರ್ ಮಾಡಬೇಕಾಗಿತ್ತಲ್ಲ. ಇದೆಲ್ಲ ತನಿಖೆ ಆಗಬೇಕೋ ಬೇಡವೋ? ಇಲ್ಲ ನಿಮ್ಗೆ ಎಸ್ ಐ ಟಿ ನಂಬಿಕೆ ಇಲ್ಲ ಅಂದರೆ ಸಿ ಬಿ ಐ ಕೊಡಿ ಅಂತ ಅದಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.